ಅದು ಮೂಗ್ನೆ ಹಾಕೊಂಡು ಕೊಡ್ರಿ.
ಒಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ನ, ಸುಮ್ಮನೆ ಜಗಳ ಮಾಡ್ಕೊತಿದ್ದೆ ನನ್ನ ಜೊತೆ. ಆರವ್ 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 ಆರವ್. ಓ ಗೊತ್ತಾ, ಹೆಸರು ಗೊತ್ತಾಗ್ಬಿಟ್ಟೈತೆ ಅವಂಗ ಈಗ. ತಮ್ಮ ಸ್ವಲ್ಪ ಚಂದಾಗ ಹಿಂಗ್ಯಾಕೆ ಮಾಡ್ತಿ? ಒಳ್ಳೆ ಬಸ್ರಿ ಹಂಗ್ಸ್ ಬಂದಂಗೆ ಬರ್ತೀಯಲ್ಲಿ, ಬೇಗ ಬೇಗ ಬಾ. Guys, welcome back to Mister Missus YouTube channel. ಇವತ್ತು ನಿಮಗೆ ಸೂಪರ್ ಮಾರ್ಕೆಟ್ ಒಳಗೆ ಬಂದು ಕೇಶ್ welcome ಮಾಡಾಕ್ತೀನಿ ಇವತ್ತು. ಯಾಕಂದ್ರೆ ಹೆಬ್ಬಾಳ ಹೋಗಿದ್ವಿ ನಾನು ಸ್ವಲ್ಪ ಮುಂಜಾನೆ ರೆಡಿ ಆಗಿ ಹೋದವ್ರು, ಈಗ ವಾಪಸ್ ಬಂದ್ವಿ ಕೆಲಸ ಮುಗಿಸ್ಕೊಂಡು. ಸ್ವಲ್ಪ ಕೆಲಸ ಇತ್ತಲ್ಲಿ. ಇಲ್ಲಿ ಬಂದು ಒಂದು ಸ್ವಲ್ಪ ಏನೋ ಸುನಿತಾನು ಸಾಮಾನು ತೊಗೊಳೋದು, ಕಾಸ್ಮೆಟಿಕ್ಸ್ ಅಂದ್ರೆ ಚಳಿಗಾಲ ಸ್ಟಾರ್ಟ್ ಆಗೈತಲ್ಲ, ವ್ಯಾಸ್ಲಿನ ಅದು ಇದು ಏನೋ ಮೈಗ ಮಾರಿಗ ಹಚ್ಕೊಳಕ ಇಲ್ಲಿ ಒಡೆದು ಬಿಡ್ತಾವ.
ನಂಗೆ ಇದು ಯಾವುದು?
ಯಾವುದು?
ವ್ಯಾಸ್ಲಿನೇ ಬೇಕು.
ಹಾಂ, ವ್ಯಾಸ್ಲಿನೇ ಬೇಕು. ಹುಡುಕ್ಯಾಡ, ಎಲ್ಲಿ ಎಷ್ಟು ಬೇಕು ನಿನಗೆ, ಎಲ್ಲಿ ಅಂತ ಎಲ್ಲಿ ಸಿಗ್ತಾವು. ಎಷ್ಟೊತ್ತರ ಗಾಡ್ಯಾಗ ಬಂದು ಸಾಕಾತ್ ನಮಗೂ. ಮನೆ ಹತ್ರ ಆಗುತ್ತೆ ಇಲ್ಲಿಂದ, ಸನಿ ಆಗುತ್ತೆ ಇಲ್ಲೇ ಮನೆ. ಹೋಗಿ ಇದಾ ದೊಡ್ಡದಾಗಲ್ಲ ಇದು?
ಇದು ಇದು ಇದಕ್ಕಿಂತ ಸಣ್ಣದು ನೋಡು.
ಇದಕ್ಕಿಂತ ಸಣ್ಣದ. ಇದೆ ಅದಿಲ್ಲ, ಹೆಲ್ದಿ ವೈಟ್ ಏನದು?
ವ್ಯಾಸ್ಲಿನ್ ದೊಡ್ಡದಾತೇನು ಭಾಳ ಇರಲ್ಲ.
ಹ್ಞೂ, ನಾನು ಹಚ್ಕೋತ, ನಾನು ಬೆಳಗಾಕಿ.
ಬೆಳ್ಳಗಾಗೋದಲ್ಲ ಇದು.
ಹ್ಞೂ, ಮತ್ತೇನು ಮಾಡು?
ಥಂಡಿಗೆ.
ಥಂಡಿಗ ಮತ್ತು?
ನಿಂದೊಂದು ಹುಡ್ಕ್ಯಾಡ್ ಕ್ರೀಮ್ ತಲೆಗೆ ಹಚ್ಕೊಳಕ್ಕೆ.
ನಾ ಹೌದು, ನಂದೊಂದು ಕ್ರೀಮ್, ನಂದು ಇದು ಖಾಲಿ ಆಗ್ಬಿಟ್ಟೈತಿ. ತಲೆಗೆ ಹಚ್ಕೊಳ್ಳೋ ಎಣ್ಣೆ ಖಾಲಿ ಆಗೈತೆ ನಂದು. ಮೋಸ್ಟ್ಲಿ ಇಲ್ಲೇ ಇರ್ಬೋದು ಅದು. ಇಲ್ಲೈತಲ್ಲ. ಎಸ್, ಪ್ಯಾರಾಶೂಟ್ ಆ್ಯಂಟಿ ಡ್ಯಾಂಡ್ರಫ್. ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಲ್ಲ. ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ರೆ ಒಂಥರ ಚಿಪ್ ಚಿಪ್ ಅನ್ಸುತ್ತೆ. ಕೊಬ್ಬರಿ ಎಣ್ಣೆ ಬದಲು ಇದು ಭಾಳ ಚೀಪ್ ಒಳಗೆ ಸಿಗುತ್ತೆ. ಇದಾ?
ನೆಗಡಿ.
ನೆಗಡಿ ಬಂದೈತೆ ಈಗ?
ಮೂಗ ಓಪನ್ ಆಗಲ್ಲ ಅದು.
ಹ್ಞೂ, ವಾ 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 ವಾ. ಈಕಿ ಕರ್ಕೊಂಬರಾಗ ಏನಂದ್ರೆ ಅವತ್ತೇನು ಒಂದೇ ಒಂದು ತೊಗೋತೀನಿ, ಇಲ್ಲಿ ಎರಡು ತೊಗೋತೀನಿ. ಸಣ್ಣ ಎಲ್ಲದಕ್ಕೂ ಕೈ ಹಾಕಕೋತಾಳೆ. ನಾ ತೊಗೊಂಡಿದ್ದು ಒಂದೇ ಈಗ.
ಸಿಕ್ತಾ?
ಸಿಕ್ತು ನಡಿ, ಬಿಲ್ ಮಾಡಿಸು.
ಅಷ್ಟು ಉದ್ದ ಇಲ್ಲ.
ನೀನೇ ರೊಕ್ಕ ಕೊಡ್ಬೇಕು ನೋಡಿ, ನಾ ಅಂತೂ ಕೊಡಂಗಿಲ್ಲ.
ಹ್ಞೂ.
ಕೊಡ್ತೀಲ್ಲ?
ಡಿಸ್ಕೌಂಟ್ ಬರುತ್ತೆ, ಒಂದು ವರ್ಷ ಇರುತ್ತೆ ಮೆಂಬರ್ಶಿಪ್ ಒಂದು.
ಏ ಇಲ್ಲ ಮೇಡಮ್, ಬೇಡ ಬೇಡ.
ಆಫರ್ ಚೆನ್ನಾಗಿದೆ ನೋಡಿ.
ಬೇಡ. ಎಷ್ಟಾಯ್ತು?
ಎನಿ ಮೋರ್ ಶಾಪಿಂಗ್ ಮಾಡ್ಬೋದು ಮೋರಲ್ಲಿ.
ನಾವು ಮೋರಲ್ಲಿ ಜಾಸ್ತಿ ಶಾಪಿಂಗ್ ಮಾಡಲ್ಲ ಮೇಡಮ್, ವಿಶಾಲ್ ಮಾರ್ಟಲ್ಲಿ ಮಾಡ್ತೀವಿ.
ಸರ್, ಆಫರ್ ಇರುತ್ತಲ್ಲ ಸರ್ ನಿಮಗೂ.
ಆಫರ್ ಬೇಡ ಬಿಡಿ, ನಾವು ಯಾವಾಗಾದ್ರೂ ಒಂದು ಸಾರಿ ತೊಗೋತೀವಿ.
480 ಆಗಿದೆ.
480.
ಹ್ಞೂ, ಮೆಂಬರ್ಶಿಪ್ ಮಾಡಿಸ್ಕೊಂಡ್ರೆ ಕ್ಯಾಶ್ ಬ್ಯಾಕ್ ಬರುತ್ತೆ ಮತ್ತೆ.
ಬಿಲ್ ಏನು ವಾಟ್ಸಪ್ಪಿಗೆ ಬರ್ತೇನು ರೀ ಅದು?
ಹಾಂ ಸರ್.
ಪ್ಯಾಕ್ ಮಾಡು, ತಗೊಂಡ್ ಬಾ. ಏನೋ ತಗೊಂಡ್ ಬಾ. ಒಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ನ, ಸುಮ್ಮನೆ ಜಗಳ ಮಾಡ್ಕೊತಿದ್ದೆ ನನ್ನ ಜೊತೆಗೆ. ತಗೊಂಡ್ ಬಾ ಅಂತ ನನಗಂತೆ. ಸೀತಾಫಲ್ ತೊಗೊಳಕ್ ಬಂದೀವಿ. ಸುನಿತಾ ಸೀತಾಫಲ್ ತಿಂತ ಹೆಲ್ಮೆಟ್ ನೋಡ್ದಂಗೆ ಆಗ್ತದ. ಯಾ, ಎಷ್ಟು ಸರ್ ಕೆಜಿ ಇದು?
120.
ಇದು
ಅದು ಅಷ್ಟೇ.
ಇದು ಒಂದೇ 1 ಕೆಜಿ ಬರಂಗೆ ಕಾಣುತ್ತಲ್ಲ.
ಹಣ್ಣಿದೆ ಈ ಕಡೆ. ತಿನ್ಬೇಕಾ? ನಾಳೆ ತಿನ್ನೋದು ಬೇಕಾ? 2 ದಿವಸ ಬಿಟ್ಟು ತಿನ್ನೋದು?
ಹೆಂಗೆ?
ಇವತ್ತು.
ಇವತ್ತೇ, ಇವತ್ತೇ.
ಎಷ್ಟು ಕೆಜಿ? ಎರಡು 1 ಕೆಜಿ.
ಒಂದು ತೆಗ್ದಿತ್ತು.
ಒಂದು ಇದು ಇರೋದು ನಾಳೆ ತಿನ್ನಂಗೆ.
ನಾಳೆ ಆಗುತ್ತೆ.
ಹಾಂ, 1 ಕೆಜಿ ಮೂರು ಬಂದ ನೋಡಿ. ಇದು ಅಂತೂ 1 ಕೆಜಿ ಒಂದಾಗ ಕಾಣುತ್ತೆ. ಫುಲ್ ಇದು ಐತಿ, ಹಣ್ಣು ಹಾಕ್ಬಂದೈತಿ. ತಳಕ್ ಕಸ ಹೊಡ್ಯಾಕತ್ತೈತಿ ಅದು ನಿನ್ ವೇಲ ಕೈ ನಡಿ. ನಮ್ಮ ಮನೆಯವ್ರದ್ದು ಅಂದ್ರೆ ಸುಂಟೊಂದು ಮೆಮ್ರಿ ಚಿಪ್ ಹಾರೈತಿ. ಯಾವಾಗ ಏನು ಹೇಳಿರ್ತೀವಿ ಏನಿಲ್ಲ, ಒಂದೂ ನೆನಪಿರಲ್ಲ. ಮೆಮ್ರಿ ಔಟ್ ಆಗ್ಬಿಟ್ಟೈತಿ ಆಕಿಂದು. ಅದಕ್ಕೆ
ನಂದು ಔಟ್ ಆಗೈತಿ, ನಿಂದು ಔಟ್ ಆಗೈತಿ ನೋಡಿ.
ಮೆಮ್ರಿ ಔಟ್ ಆಫ್ ಸರ್ವಿಸ್.
ನಂಗೆ ಬರ್ಲತ್ತಿಲ್ಲ.
ಇಲ್ಲೈತೆ ನೋಡು ಚಾವಿ, ತಕ್ಕೋ.
ಮನೆ.
ಏ, ಈ ಕಡೆ ಹಿಂದಿನ ಪೀಸ್ದಾಗ ಐತಿ ನೋಡ.
ಇವ ದಿನ ಬೈಕ್ ಚಾವಿ.
ಹಾಂ.
ದಿನ ಬೈಕ್ ಚಾವಿ ಹುಡುಕ್ತಾನೆ ಬಾರ್ತೀನಿ.
ಹಾಂ, ಮನೆಗೆ ಬಂದ್ರೆ ಏನೋ ಒಂಥರ ಸಂತೋಷ. ಆಹಾ ಆಹಾ. ನಮ್ಮ ಮನೆಗೆ ಎಷ್ಟು ಕೋಲ್ಡ್ ಅನ್ಸುತ್ತೆ ಈಗ. ಅಲ್ಲಿ ಈಗ ಬಿಸಿಲ ಬಂದಿವಲ್ಲ, ನೆಲ ಎಲ್ಲ ಜುಣು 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 ಕೋಲ್ಡ್ ಐತಿ. ಹಾ, ಎಳ್ನೀರು ಕುಡಿಲಿಲ್ಲ ಅಲ್ಲಿ.
ಆಮೇಲೆ ಹೊಕ್ಕಿವಲ್ಲ ಅಲ್ಲಿ ಸಂಜೆಗೆ.
ಹ್ಞೂ.
ಕುಡಿಲ್ಲ, ಕುಡ್ದು ಹೋಗೋಣ.
ತೊಗೊಂಡೆ. ಸ್ಮೆಲ್ ಚಲೋ ಐತಾ? ಯಾವ ಜಂಡು ಬಾಮ್ ಹಚ್ಕೊಳಕತ್ತಿ ನೀನು?
ಹಾಂ.
ಮತ್ತೆ ಇದನ್ನ ಹಚ್ಕೋತೀನಿ ಅಂದಿಲ್ಲ?
ಅದು ಹಚ್ಕೊಳ್ಳೋದು ಏನದು ಸ್ಮೆಲ್, ಇದು ಹಚ್ಕೊಳ್ಳ, ಇದು ತಲೆ ಬೇನೆ.
ಹೌದಾ? ಇದು ನಾನು ವಾಸನೆ ನೋಡಿ ನಡೀತೈತಿಲ್ಲ.
ಬೇಡ.
ಯಾಕ?
ಒಬ್ಬರದ್ದು.
ನಾನು ನೀನು ಒಂದೇ ಅಲ್ವಾ?
ನಾನು ನಿನಗೆ ಬರ್ತೈತೆ ನೋಡಿ, ನಿಂದು ಹೋಗೈತೆ ನೆಗಡಿ ಎಲ್ಲ.
ಹ್ಞೂ.
ವಾಪಸ್ ಬರ್ಸ್ಕೊತೇನು?
ಭಾರಿ ಶಾಣಕ್ಕೆ ಹೆಂಗೆ ಸಮರ್ಥನೆ ಮಾಡ್ಕೋತಾಳೆ ಅಂದ್ರೆ. ಇಲ್ಲ ತೋ, ನನಗೆ ಇವೆಲ್ಲ ಅವಶ್ಯಕತೆ ಇಲ್ಲ. ಆಗೈತೆ ಮೂಗು ತಮ್ಮ ಸ್ವಲ್ಪ ಚಂದಾಗ ಹಿಂಗ್ಯಾಕೆ ಮಾಡ್ತಿ? ಎಷ್ಟಿರೋದಿ ನೀನು?
ಇಲ್ಲ, ಒಬ್ಬರು ಮೂಗಿನ ಬಿಟ್ಟ ನಂದು ಮೂಗ್ ನಿನ್ ಕಿಟಾನು ನೀನು.
ಸೀತಾಫಲ ಏನದು ಹೆಂಗ್ ಹಿಡ್ದಾವ ನೋಡ್ದನ್. ಜವಾರಿ ನಮ್ಮ ಊರ್ ಕಡೆ ಸಣ್ಣ ಸಣ್ಣ ಇರ್ತಾವ.
ಹಾರಕ್ಕೆ ಪರ್ರ ಅಂತ ಹಿಡ್ಕೊಂಡು.
ಪುರ್ರ ನಾರುಕ್ಕಿ ಮೆತ್ತಗೈತಿಲ್ಲ ಅದು?
ಹ್ಞೂ.
ಏನ್ ಜೋ, ಇನ್ನೊಂದು ಮೆತ್ತಗಿತ್ತು ನೋಡು ಅಂತೂ.
ಇದೆ ಇದೆ ಮತ್ತೆ.
ಎಲ್ಲ ಐತಿ.
ನೋಡ, ನೀನು ಕಗ್ಗಿದ್ದಿದ್ದು ಕಗ್ಗಿದ್ದಿದ್ದು ಮಾಡಿ ಅಂತೀನಿ.
ಕೊಬ್ಬರಿ ಬಾ. ಇಲ್ಲ, ಅದನ್ನೇ ಐತಿ ನೋಡಲ್ಲ. ಯಾವ ಎರಡಕ್ಕಿನ ಇದೆ. ಹಾಂ, ಮತ್ತೆ.
ಹೌದಾ? ತಡಿ ಬಾಕು ಮ್ಯಾಲೆ ನೋಡಕ್ಕೆಲ್ಲ ಮೆತ್ತಗೈತಿ. ಹಿಂಗೆ ಇದು ಮಾಡೋಕ್ಕಾಗಲ್ದ ನೀನು?
ನೋಡಲ್ಲ, ಹಂಗ ಆಗತ್ತೈತಿ. ಹಾಂ.
ಏನಾಯ್ತಾ? ನಮ್ಮ ಅವ್ವ ಭಾಳ ಇಷ್ಟ ಇದು. ಇಲ್ಲಿಂದ ಒಯ್ಬೇಕು ನಮ್ಮ ಅವ್ವ ಒಂದ್ಸಲ ಹೋಗಾಗ. ಆದ್ರೆ ಅಲ್ಲಿ ತನಕ ನಿಂದ್ರಂಗಿಲ್ಲ ಅವು. ನಿಂದ್ರತ್ತೇನು? ಅಲ್ಲಿ ಸಿಗ್ತಾವಳ.
ನಿಂದಿರ್ತೀನಿ. ಅಲ್ಲೇ ಊರಾಗ ಚಲೋ ಏನ.
ಊರಾಗ ಚಲೋ.
ಇಲ್ಲಿಕಿನ.
ಅಲ್ಲಿ ಸಿಗ್ತಾವ.
ಗಿಡನ ಅದಾವಲ್ಲ ಅಲ್ಲಿ, ಎಷ್ಟು ಹರ್ಕೊಂಡ್ ತಿಂದಿಲ್ಲ ಮೊನ್ನೆ ಸಲ.
ಎಸ್.
ಮನೆ ಮಗ್ಲ ಗಿಡ ಅದಾವ.
ಪಿಜ್ಜಾ ಕಮ್ಮಿ ಅದ ಇದ್ರಾಗ.
ಹ್ಞೂ.
ವಾ, ಫುಲ್ ಸ್ವೀಟ್. ನೀ ಒಂದೊಂದೊಂದು ತಕೊಂತಿದ್ದಲ್ಲ ಹಿಂಗ.
ನಂಗೆ ಹಿಂಗೆ ತಿನ್ನಕ. ನಿನ್ನ ಪಾಲಿನ ನೀನು ತಿಂದು ಹೋಗು, ನನ್ನ ಪಾಲಿನ ನಾ ತಿಂತೀನಿ.
ನಾ ಅರ್ಧ ಕಟ್ ಮಾಡಿ ನಾನು ಕೊಟ್ಬಿಡು. ನನ್ನ ಬಾಯಿ ನನ್ನ ಪಾಲಿಂದ ನನ್ಗೆ ಕೊಟ್ಬಿಡು.
ಇದು ನೀ ತಿನ್ಬಿಡು, ಇದು ನಾನು ತಿಂತೀನಿ.
ಹ್ಞೂ, ಬಂದ್ಬಿಡು. ಇದ್ರೊಳಗೆ ಅರ್ಧ ಕೊಡ್ಬೇಕಿನ ನೀ ನನಗೆ. ಈಗ ಇದು ಗಿರ್ದ, ಇನ್ನ ಅರ್ಧ ಕೊಡು. ಇನ್ನ ಇದ್ರಷ್ಟು ಕೊಡು ನನಗೆ.
ಅದಲ್ಲ, ಅದು ತಿನ್ನು, ಕೊಡ್ತೀನಿ.
ಕೊಡ್ಬೇಕಾ? ಇವನ್ ಯಾರು ತಿನ್ನೋರು?
ನೀನು.
ಹಾ.
ನೀನು.
ತಿನ್ನ ಅವ್ನು ಸೀದಾ. ಈಗ ಎಷ್ಟು ದಿನ ಆಯ್ತು ಹಿಂಗೆ ಇಟ್ಟಾಳು ಇವನ್ನೆಲ್ಲ ತಿನ್ಲಾರ್ದ, ಕೊಳ್ತೊಕ್ಕವು. ಇಲ್ಲಿ ಇದ್ರಾಗ ಅದಾವು.
ಅವ್ರಿಗೆ ಒಯ್ಬೇಕು.
ಪಾಪ ರೂಪಾಕ ಕೊಟ್ಟು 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 ಕಳ್ಸಿದ್ದು ಇದು ಅದಾವ ಇದ್ರಾಗ. ಚಾಕ್ಲೇಟ್ಸ್ ಕೊಟ್ಟು ಕಳ್ಸ್ಯಾರ ನೋಡ್ರಿ. ನಮ್ಗೆ ಎಷ್ಟು ಪ್ರೀತಿ ಸಿಗುತ್ತಂದ್ರೆ ತಿನ್ನಾಕ. ಸುಲ್ತಾನ್ ಸಂಬಂಧ ಇವು ಡ್ರೈ ಫ್ರೂಟ್ಸ್ ತಿನ್ನಲ್ಲಕ್ಕ ಅಂತ ಅಂದಿದ್ದೆ ನಾ ಒಂದ್ಸಲ. ಅದಕ್ಕೆ ಡ್ರೈ ಫ್ರೂಟ್ಸ್ ಲಡ್ಡು ತಿನ್ನಲ್ಲ ಅಂತೇಳಿ ಜಸ್ಟ್ ಘೀ ಒಳಗೆ ಹಾಕಿ ಮಾಡಿ ಕೊಟ್ಟಾರ ಸುಲ್ತಾನ್ ಸಂಬಂಧ ಅಂತೇಳಿ. ಇದ್ರು ಇವು ಏನು? ಹಾಂ.
ಈ ಕಡೆ ಗಟ್ಟಿ ಐತಿ.
ಇವತ್ತು ನೋಡಾಕತ್ತೀನಿ. ಹಾಂ.
ಈ ಕಡೆ ಕಲ್ಲಾಗ್ಯಾವ.
ಹಾಂ, ಏನಾಗಲ್ಲ, ಹೇಳ್ತೀನಿ. ಹಾಂ ಹಾಂ ಹಾಂ. ನಿನ್ನ ಇದನ್ನೆಲ್ಲ ನೋಡಿದ್ರೆ ನಿನ್ನ ನಾನಾ ಬಸರ ಆಗ್ಬೇಕಾಗಿತ್ತು ಅನ್ಸ್ಬಿಡುತ್ತೆ.
ಆಗ ಆಗ.
ಇವೆಲ್ಲ ಒಂದಿಂದ ನನ್ನ ಕೈಯಾಗ ಸಿದ್ಧ ಬಿದ್ದಿದ್ದೆಲ್ಲ ತಿನ್ನ ಅಂದ್ರು ಅಕ್ಕ ಇದ್ರೊಳಗೆ ಸ್ವಲ್ಪ ತುಡುಗಿಲ್ಲ. ಈಗ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟಾರ ಹಂಗೆ. ತಿನ್ಲಿ, ತಿನ್ನಿದ್ರೊಳಗೆ ತಿನ್ಲಿ ಅಂತೇಳಿ. ತಿನ್ನಲಕ್ಕ ಅಂತಂದಿದ್ದೆ, ಹಾಕ್ಯಾರ ಅದ್ರಾಗ ಐದು. ಮಸ್ತ್ ಚಲೋ ಮಾಡ್ಯಾರ.
ಏ, ಕಲ್ಲೈತಪ್ಪ ಇದು, ತಿನ್ನು ನೀನು.
ಹ್ಞೂ.
ಬರವಲ್ಲು, ಕಲ್ಲಾಗೈತದ.
ಹ್ಞೂ, ನೋಡ ಈಗ. ಹ್ಞೂ, ಸಾವಕಾಶ ಅಲ್ಲ. ಡ್ರೈ ಫ್ರೂಟ್ಸ್ ಲಡ್ಡು ತಿನ್ನಲ್ಲಕ್ಕ ಅಂತಂದೆ, ಅದಕ್ಕೆ ಇವ್ನು ಕೊಟ್ಟು ಕಳ್ಸ್ಯಾರ. ಇವ್ನು ತಿಂದು ಖಾಲಿ ಮಾಡೋಕೆ ನೋಡಿ ಈಗ. ಪಾಪ ನನ್ಕಿನ ಕೇರ್ ರೂಪಾಕ್ಕ ಭಾಳ ಮಾಡ್ತಾರೆ ಈಗ. ಸ್ವಂತದವ್ರು ಮಾಡಂಗಿಲ್ಲ, ಅಷ್ಟು ಕೇರ್ ಮಾಡ್ತಾರೆ ದಿನ ಸರ್.
ಸ್ವಂತ ಅಕ್ಕ ಆದಂಗ ಆಗ್ಬಿಟ್ಟ ಅಕ್ಕ.
ಸ್ವಂತ ಅಕ್ಕನಕಿನ ಹೆಚ್ಚಿಗೆ ಅನ್ಬೋದು. ಟೈಮ್ ಟು ಟೈಮ್ ಅವರು ಅವಾಗ ಮೆಸೇಜ್ ಮಾಡ್ತಿರ್ತಾರೆ, ಕಾಲ್ ಮಾಡ್ತಿರ್ತಾರೆ, ತಿಂದಿರಿಲ್ಲ ಉಂಡಿರಿಲ್ಲ ಅಂತೇಳಿ.
ಎಲ್ಲ ಪಡ್ಕೊಂಡ್ ಬಂದಿರ್ಬೇಕು ಅನ್ಸುತ್ತೆ ಮ್ಯಾಲೆ, ಋಣಾನು ಬಂದ ಇರ್ಬೇಕು ಅದಕ್ಕೆಲ್ಲ. ಇನ್ನೊಂದಾ? ಬಾ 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 ಬಾ. ಏ ಭಾರಿ ಬಾ. ಅಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು ಅಲ್ಲಿ ಕೊಳೆ ಕೂತಾವು. ಈಗ ಅಲ್ಲಿ ಕೊಳೆ ಕೂತಾವು, ಇನ್ನೂವರೆಗೂ ಮುಟ್ಲಿಲ್ಲ. ಈ ಕೊಬ್ಬರಿ ಅಂದ್ರೆ ಟಕ್ಕನ ತಗೋತಾಳಂಗ. ಪೈನಾಪಲ್ ಇದು ದೊಡ್ಡ ದೊಡ್ಡ. ಇದ್ರ ಮೇಲೆ ಚಾಕ್ಲೇಟ್ ಕೋಟಿಂಗ್ ಅದಾವ, ಬಟ್ ಇದ್ರೊಳಗೆ ಪೈನಾಪಲ್ ಫ್ಲೇವರ್
ಹ್ಞೂ. ಜಲ್ಲಿ.
ಜಲ್ಲಿ.
ಹಾಂ, ಅವ್ರಿಗೆ ಒಯ್ಯಿ ನೀವು.
ಪ್ರೇಮಗೂ ದೀಪಾಗ ಒಯ್ಬೇಕಿದ್ರಾಗ ಸ್ವಲ್ಪ.
ಊಟ ಮಾಡಿಬಿಡು.
ಊಟ ಹಗಲಾರ ಮಾಡೋಗಿವಲ್ಲ, ಮತ್ತೆ ಮಾಡ್ತೀಯಾ?
ಹ್ಞೂ. ನಾ ಮಾಡಲ್ಲಪ್ಪ, ನಾ ಏನೇ ಎಷ್ಟು ತಿಂದೆ.
ನಾನು ತಿಂದು ಸಾಕಾತು. ಎಲ್ಲಿ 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 ತಲೆ ಮೇಲೆ ಎಲ್ಲಿ? ಇಲ್ಲಿ ಏನೂ ಇಲ್ಲಲ್ಲ, ಏನೈತಿ
ಅದ ಒಳಗೆ ಹೋಗಿ, ಒಳಗೆ ಹೋಗಿ ಹುಡ್ಕೊಂಡ್ ಬಾ ಕೂದಲ್ನಾಗ.
ಎಲ್ಲಿ?
ತಲೆ ಮ್ಯಾಗ.
ಇದು ನಮ್ಮ ಡ್ಯೂಟಿ. ಅರ್ಬಿ ತೋರ್ಸ್ಕೊಂಡಿ ಯಾಕ? ಮತ್ತೆ ಯಾಕ? ಹ್ಞೂ, ಒಳ್ಳೆ ಬಸ್ರಿ ಹೆಂಗ್ಸ್ ಬಂದಂಗೆ ಬರ್ತೀಯಲ್ಲಿ, ಬೇಗ ಬೇಗ ಬಾ, ನಾನು ಕ್ಲಿಪ್ ಹಾಕ್ತೀನಿ. ಏನ ನಾ ಯಾಕೆ ನೀವು ಬಟ್ಟಿ ಎಲ್ಲ ಒಣ ಹಾಕಕ್ಕೆ ಹೋದಾಗ ನೀನು ಏನಾರ ವಜ್ಜಿ ವಿಜ್ಜಿ ಒತ್ತಕ್ಕೆ ಹೋದಾಗ ನಾ ಅಡ್ಡಾಕ್ ಬರ್ತೀನಿ ಹೇಳ?
ನಾ ಎತ್ತಬಾರ್ದಲ್ಲ ಅದಕ್ಕೆ.
ಹ್ಞೂ, ಎತ್ತಬಾರ್ದು. ಮತ್ತು ನನಗೆ ಒಬ್ಬರು ಇವ್ರು ಸಿಕ್ಕಿದ್ರು, ನಮ್ಮ ಸೀನಿಯರ್ ಅವ್ರು, ನಾ ಕೆಲಸ ಮಾಡೋ ಜಾಗದಾಗ. ಅವ್ರಿಗೆ ಇದು ಇತ್ತು, ಅವ್ರಿಗೆ ಮದುವೆ ಆಗಿ ಒಂದು ವರ್ಷಕ್ಕೆ ಅವರು ಮಿಸ್ಸಸ್ ಪ್ರೆಗ್ನೆಂಟ್ ಇದ್ರಂತ. ಈಗ ಆಲ್ಮೋಸ್ಟ್ ಅವ್ರಿಗೆ 40 ವಯಸ್ಸು, ಈಗ ಮಗ ಆಗ್ಯಾನ. ಯಾಕಂದ್ರೆ ಅವಾಗ ಪ್ರೆಗ್ನೆಂಟ್ ಇದ್ದಾಗ ಒಂದು ಜೋಳದ ಚೀಲ ಹಿಂಗೆ ಸುಮ್ಮನೆ ನಿಂತಿತ್ತಂತದು, ಅದ್ರ ಹಿಂದೆ ಕಸ ಹೊಡ್ಕೊಂಡು ವಾಪಸ್ ಹಿಂಗೆ ಹಿಂಗೆ ದಬ್ಬಿದ್ರಂತ ಅಷ್ಟೇ. ಅವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು. ಈಗ 40 ವರ್ಷ ಅವ್ರಿಗೆ, ಈಗ ಒಂದು 6, 7, 8 ವರ್ಷದ ಮಗು ಅದಾನ, ಮಗ ಅದಾನ ಈಗ. 40 ವರ್ಷ ಈಗ ಅವ್ರಿಗೆ. ಏ 40, 40, 40, 45 ವಯಸ್ಸು ಈಗ. ಆಲ್ಮೋಸ್ಟ್ ಅರ್ಧ ಲೈಫ್ ಆಗಕ್ಕೆ ಬಂತು. ಈಗ ಮಗು ಆದ್ರೆ ಅವ್ರನ್ನ ಬೆಳೆಸಿ ಅವ್ರನ್ನ ಸೆಟ್ಲ್ ಮಾಡಿ ಎಲ್ಲ ಯಾಕೆ ಸುಮ್ಮನೆ ರಿಸ್ಕ್ ಯಾಕೆ? ಒಂದು ಸ್ವಲ್ಪ ನಾವು ಕೈ ಕೈಯಾಗ ಮಾಡಿಬಿಟ್ರಿ ಎಲ್ಲ ಟೆನ್ಷನ್ ಫ್ರೀ ಆಗ್ಬಿಡ್ತೀವಲ್ಲ.
ನಾನು ಒಂದು ಸಲ ಎತ್ತು ಬಿಡ್ತೀನಲ್ಲ ಸ್ವಲ್ಪ ಅಜ್ಜಿನ, ಸೊ ಒಂದು 2 ತಾಸು ಅಟ್ಟು ಮೇಲೆ.
ಹಾಂ, ಹೌದು. ನಮ್ಮ ಸಬ್ಸ್ಕ್ರೈಬರ್ಸು ಮನೆಗೆ ಬಂದವ್ರು ಪ್ರತಿಯೊಬ್ಬರು ಹೇಳ್ತಿರ್ತಾರೆ, ಮನೆಗೆ ಬರ್ತಾರಲ್ಲ, ಈ ಸ್ಟೆಪ್ಸ್ ಅದಾವಲ್ಲ ಇಳಿತಿರಲ್ಲ, ಇಳಿಬಾರ್ದು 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 ಅಂತೇಳಿ. ಒಟ್ಟು ಅದು ಕಷ್ಟ ಐತಿ, ಅಷ್ಟು ಇದು ಮಾಡ್ಬೇಕಾಗತ್ತೆ, ಅದು ಕೇರ್ ಮಾಡ್ಬೇಕಾಗತ್ತೆ. ಒಬ್ಬೊಬ್ಬರಿಗೆ ಇಷ್ಟ್ಯಾಕೆ ಮಾಡ್ತಾರಂತ ಅನಿಸ್ಬೋದು, ಬಟ್ ಇವಾಗ ಕಾಲ್ಮಾನ ಅಂತೂ ಭಾಳ ಸೂಕ್ಷ್ಮ ಐತಿ. ಅವಾಗಿನವ್ರಂತೂ ಕೆಲಸ ಮಾಡಿ ಅಂತಿಂಥ ಫುಡ್ ತಿಂದು ಏನೇನಾರು ಮಾಡಿ ಫುಲ್ ಸ್ಟ್ರಾಂಗ್ ಇರ್ತಿದ್ರು. ಈಗಿನವರು ಆ ಥರ ಇಲ್ಲ, ಜನ್ರೇಷನ್ ಹೆಂಗಿರುತ್ತೆ ಹಂಗೆ ಹೋಗ್ಬೇಕಾಗತ್ತೆ. ನಮ್ಮ ನೆಕ್ಸ್ಟ್ ಜನ್ರೇಷನ್ ಏನೈತಿ ಇದ್ರಕಿನ್ನ ಸ್ಮೂತ್ ಬರ್ತೈತಿ.
ಅವಾಗ ಇದ್ರಕಿನ ಭಾಳ ಕೇರ್ ಮಾಡಿ ನೋಡ್ಕೋಬೇಕಾಗತ್ತೆ. ಅಂದ್ರೆ ಅಂಥ ಪರಿ ಏನು ಕೇರ್ ಮಾಡಬೇಕಲ್ಲ, ಬಟ್ಟೆ ಎಲ್ಲ ಹಾಕಿನ ಹೋದಾಳ. ಒಂದು ಸ್ವಲ್ಪ ಏನು ಒಜ್ಜಿ ಅಂತ ಹಚ್ಚಂಗಿಲ್ಲ ಅಷ್ಟೇ ನಾನು. ಬೇಡ ಏನು?
ನೀ ತಿಂತಿದ್ರ ತಗೋ.
ಈಗ ತಿಂದಾಳ ಒಂದು ನಾಲ್ಕೈದು ನಾಲ್ಕೈದು ನಾವು ತಿಂದೀವಿ.
ನಾ ತಿಂದೇ ಇಲ್ಲ.
ಹ್ಞೂ.
ಇಂಥದ್ದು ಒಂದೇ ತಿಂದಿನ.
ಚೌಕಂದ.
ಹ್ಞೂ, ಇವು ಯಾವ ತಿಂದಿಲ್ಲ.
ತಿಂದಿಯಲ್ಲ, ಇದು ಯಾವುದೋ ವಾಟರ್ ಮಿಲನ್ ಅಂತ, ವಾಟರ್ ಮಿಲನ್ ಸ್ಟ್ರಾಬೆರಿ.
ನಿನಗೆ ಕೊಟ್ಟೆನ, ಅದು ನಂಗೆ ಹೋಗ್ಲಿಲ್ಲ.
ಹ್ಞೂ.
ಅದೇ.
ಈಗ ನಾ ಎಷ್ಟು ತಿನ್ಬೇಕು ತಿಂದೀನಿ. ಈಗ ದೀಪ ಒಂದು ಸ್ವಲ್ಪ ತಿತ್ತಾಳದ್ರಾಗ. ಇದು ಮಸಾಲೆ ಖಾರ ರೂಪಾಕವ್ರ ಮನ್ಯಾಗ ಕೊಟ್ಟು ಕಳಿಸಿದ್ದು.
ಮಸಾಲೆ ಖಾರ ಏನದು?
ಹ್ಞೂ, ನಮಗೂ ಕೊಟ್ಟು ಕಳ್ಸ್ಯಾರ ಇದನ್ನು. ಆಮೇಲೆ ಈ ಹುರ್ಗಡ್ಲೆ ಕೊಟ್ಟು ಕಳ್ಸ್ಯಾರ. ಇದ್ರೊಳಗೆ ಅರ್ಧ ಪ್ರೇಮ ಅವರಿಗೆ ತೊಗೊಂಡು ಹೋಗ್ಬೇಕು ನಾವೀಗ. ಅದ್ರಾಗ ಹಾಕ್ಬಿಡು, ಇದ್ರೊಳಗೆ ಅರ್ಧ.
ನೀ ತೆಗಿ, ನಾ ರೆಡಿ ಆಗ್ತೀನಿ.
ಮತ್ತೊಂದು ಯಾವುದೋ ಖಾರ ಬಿಟ್ಟು ಇದು ಗೊಡ್ಡ ಖಾರ ಮತ್ತೆ ಇದು ನೋಡೇ ಇಲ್ಲ ನಾವು. ಇದು ಬ್ಯಾಂಡ್ ಬಿಡು ನಮಗೆ, ಹೌದಿಲ್ಲ?
ಹ್ಞೂ.
ತಿನ್ನಲ್ಲ ನಾವು. ಈಗ ಹೊಕ್ಕಿವಲ್ಲ ಮತ್ತೆ ಈ ಶುಂಠ ಡೆಲಿವರಿಗೆ ಏನಾರ ಹೋದ್ಲಂದ್ರೆ ಮುಂದೆ ಇದೆಲ್ಲ ಇಸ ಆಗುತ್ತ, ಯೂಸ್ ಮಾಡಲ್ಲ ಇರ್ಬೇಕು.
ಯಾರ್ದೇನಿದು?
ಇಲ್ಲ, ಹಾಕಿದ್ರಾಗ ಹಾಕು ಎಲ್ಲ.
ಅದು ಗೊತ್ತ, ಮಸಾಲೆ ಖಾರ ಹಾಕಿ ಏನಿದ್ರೊಳಗೆ?
ಹಾಂ, ಅದು ಇದ್ರಾಗ ಅರ್ಧ ಹಾಕೀನಿ, ಅರ್ಧ ಇಲ್ಲಿ ಇಟ್ಟಿನಿ, ನಾ ಸ್ವಲ್ಪ ಇಟ್ಟೀನಿ, ಅರ್ಧ ಹಾಕಿ.
ಹ್ಞೂ.
ಮೋಸ್ಟ್ಲಿ ಅವರೆಲ್ಲ ಕೆಲಸ ಮುಗಿಸಿ ಫ್ರೀ ಆಗಿದ್ರೆ ಓಕೆ. ಲೈಟೆಲ್ಲ ಆಫ್ ಅದಾವಲ್ಲೇ, ಮಕ್ಕೊಂಡಿರ್ಬೇಕು ಇವರು. ಇನ್ನು ಯಾರೂ ಇಲ್ಲಲ್ಲ ಮನ್ಯಾಗ, ಚಪ್ಪಲ ಇಲ್ಲ ಇವರು. ಹಾಂ, ಎಲ್ಲ ಹೋಗ್ಯಾರ ಮತ್ತೆ. ಪಾಪ ಹಂಗೂ ಕೆಲಸ ಶಂತನ ಮಾಡಿ ಮಾಡಿ ತಲೆ ಚಿಟ್ಟು ಹಿಡ್ದಿರ್ತೈತಿ. ರೆಸ್ಟ್ ಮಾಡಬೇಕ್ರಿ ಒಂದು ಸ್ವಲ್ಪ. ನಮ್ಮ ಎಕ್ಸ್ಪೆಕ್ಟೇಷನ್ ಉಲ್ಟಾ ಆಗ್ಬಿಟ್ಟೈತಿ, ಅವ್ರ ಮನ್ಯಾಗ ಇಲ್ಲ ಅನ್ಕೊಂಡೆ ನಾ. ಲೈಟೆಲ್ಲ ಆಫ್ ಮಾಡಿದ್ದು ನೋಡಿದ್ರೆ ಚಪ್ಪಲು ಇಲ್ಲ ಅವರು. ಇಲ್ಲಿ ಯಾವ ಹಳಿಯು ಅದಾವ, ಇಲ್ಲೊಂದು ಜೋಡಿ ಅಷ್ಟೇ ಅನ್ಕೊಂಡೆ ನಾನು. ಬರ್ತಾರಂತ ಇನ್ನೊಂದು ಕೆಲಸ ಮುಗಿಸ್ಕೊಂಡು ಒಂದು ಕೆಲಸ ಐತಂತ, ಒಂದು 20 ನಿಮಿಷ ಆಗುತ್ತಂತ ವೇಟ್ ಮಾಡ್ರಿ ಅಂದಾರ. ಯಾಕಂದ್ರೆ ನಮಗೆ ವಾಪಸ್ ತಳಗಿಳ್ಯಾಕಾಗಲ್ಲ, ಇಲ್ಲಿಕಂದ್ರೆ ನಾವು ಹೋಗಿರ್ತಿದ್ವಿ ಮನೆಗೆ. ಈಗ ಸುನಿತಾನ್ ಕರ್ಕೊಂಡು ತಳಗೆ ಇಳಿಬೇಕಂದ್ರೆ ದೊಡ್ಡ ಸಾಧನೆ. ಒಂದ್ಸಲ ಮ್ಯಾಲೆ ಬಂದ್ರೆ ಸುನಿತಾ ಒಳ್ಳೆ ತಳಗೆ ಇಳಿಸಂಗಿಲ್ಲ, ಅದೇ ಒಂದು ಪ್ರಾಬ್ಲಮ್. ಬರಲಿ ಕಾಯಂ, ಗಾಳಿ ಚಂದ ಐತಿ. ಯಾಕೆ ಫೋನ್ ಯಾಕೆ ಹಿಂಗೆ ಮಾತಾಡ್ಕೋತ ಕೂತೀವಿಲ್ಲ?
ನೀ ಏನು ಮಾತಾಡ್ತಿ? ಬರೀ ಹಿಂಗೆ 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 ಮಾಡ್ಕೊಂಡು ಕೂತ.
ಹಿಂಗೆಲ್ಲ ಮಾತಾಡು, ಒಂದು ಸ್ವಲ್ಪ ಕಾನ್ವರ್ಸೇಷನ್ ಆಗ್ಬೇಕು.
ಮತ್ತೆ ಮಾತಾಡು.
ಇಬ್ಬರು ನೋಡು, ಕಮ್ಯುನಿಕೇಷನ್ ಆಗ್ಬೇಕು, ಮಾತಾಡ್ಬೇಕು. ಬರೀ ಫೋನ್ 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 ಅಂದ್ರೆ
ನನ್ನ ಡೈಲಾಗ್ ನನಗೆ ರಿವರ್ಸ್ ಬಿಡಾತೇನು?
ಹಂಗಿಲ್ಲ, ಸುಮ್ಮ ಮಾತಾಡಿ ಹೇಳ್ತೀನಿ ಏನೇನ್ರ. ಸುಖ ದುಃಖ ಏನ, ಸುಖ ದುಃಖ ಏನಂತಾರೆ, ಕಷ್ಟ ಸುಖ, ಕಷ್ಟ ಸುಖ ಮಾತಾಡಬೇಕು ಸುಮ್ಮ ಕೂತು. ಇವ್ರು ಮೊನ್ನೆ ವಿಕ್ಸ್ ಇನ್ಹೇಲರ್ ತಂದ್ರಲ್ಲ, ಅವಾಗ ಏನಂದ್ರಂತ ಅಂಗಡಿಯಾಗ ಹೋಗಿ?
ಅದು ಮೂಗ್ನೆ ಹಾಕೊಂಡು ಕೊಡ್ರಿ ಅಂತ.
ದೀಪಾಗ ಮೊನ್ನೆ ನೆಗಡಿ ಬಂದೈತಿ, ಇವ್ರ ಅಂಗಡಿ ಹೋಗ್ಯಾರತ್ತ. ಇನ್ಹೇಲರ್ ಅವ್ರಿಗೆ ಗೊತ್ತಿಲ್ಲ ಏನು ಹೇಳ್ಬೇಕು ಇದಕ್ಕೆ. ವಿಕ್ಸ್ ವಿಕ್ಸ್ ಅಂದಾರ, ವಿಕ್ಸ್ ಕೊಟ್ರ ಅವರು. ಆಮೇಲೆ ಅದಲ್ರಿ ಹಿಂಗೆ ಹಿಂಗೆ ಹಾಕ್ಕೊತ ಅವ್ರು ಕೊಡ್ರಿ, ನಮಗೆ ಬಂದು ಬಂದು ಹೇಳಾಕತ್ತಾರ. ಈಗ ಬಂದ್ರು ನೋಡ್ರಿ, 10-20 ನಿಮಿಷ ಅಂದವರು ಅರ್ಧ ತಾಸು ಮೇಲೆ ಬಂದವರು. ಸ್ವಾಗತ ಸ್ವಾಗತ, ಬರ್ರಿ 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 ಬರ್ರಿ, ಸ್ವಾಗತ ಸ್ವಾಗತ. ಹೂವಾಗಿ ಹೋಯ್ದ್ರ ಹಾಕ್ಸ ಸುಂಟ ಹಾರ ಪಾರ.
ಹಾರ.
ಸ್ವಾಗತ ಮಾಡ್ಬೇಕಲ್ಲ. ಏಯ್
ದಮ್ ಹತ್ತು ಮಾತಾಡಕ್ಕಾಗಲ್ಲ.
ಆರಾಮ್ ಸ್ವಲ್ಪ ನಮ್ಮತ್ತೆಲ್ಲ ಇವ್ರಿಗೆ ಯಾಕೆ
ಅರು ನಿನಗೆ ಯಾಕತ್ತಪ್ಪ ದಮ್ಮು ನೀನು
ಹತ್ತಿ ಬರೋಣ.
ಬಾ.
ಕಳ್ಳ. ದೊಡ್ಡವ್ ನೋಡ್ರಿ ಎಂತ ಪರಿ ಗುರಾಯಿಸ್ ನೋಡಾಕತ್ತಾನ. ಹಾ, ಈಗ ಈ ಕಡೆ ನೋಡಿದ, ಈಗ ಈ ಕಡೆ ನೋಡಿದ. ಆರವ್ ಇಲ್ಲಿ ನೋಡಪ್ಪ, ಆರವ್ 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 ಆರವ್. ಓ ಗೊತ್ತಾ, ಹೆಸ್ರು ಗೊತ್ತಾಗ್ತೈತೆ ಅವಂಗ ಈಗ. ನೀನೇನು ಆರವ್ ಅಂದ್ರೆ? ಹಾ, ಆರವ್ ಅಂದ್ರೆ ನೀನೇ? ಅನ್ನಾರು ನಮಗೆ ಅಲ್ಲಿಂದ ನೋಡಾಕತ್ತಾರ, ಕನ್ಫ್ಯೂಸ್ ಅವ್ರಿಗೆ. ಈಗ ಬಂದ್ರು ಆಟೋ ನಿಂದ್ರಿಸಿ ಈಗ ಮಾತಾಡ್ಸಕ್ ಬರತ್ತಾರ. ಫೋನ್ ಹತ್ತಾರ ನೋಡ. ಏನಣ್ಣ ಆರಾಮದಿರಿ? ಹಾ, ಫೋಟೋ ಬರ್ರಿ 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 ಸರ್. ಅವರು ಅಲ್ಲಿಂದ ನಮಗೆ ಒಂದು 2 ಕಿಲೋಮೀಟ್ರಿಂದ ಡೌಟ್ ಒಳಗದಾರ. ಸೊ ಈಗ ಬಂದ ಪಾಪ ಅಣ್ಣ ಎಷ್ಟು ಓಡಿಂದ ನಮ್ಮ ಹಿಂದೆ. ನಾವು ಬೇರೆ ಇದ್ರ ಸಂಬಂಧ ನಾವು ಸ್ವಲ್ಪ ಏರಿಯಾದಾಗ ಹೊಂಟೀವಿ. ಆ ಅಣ್ಣ ಏನು ಅನ್ಕೊಂಡ್ಬಿಟ್ಟಾನ, ಇವ್ರ ಮನೆ ಇಲ್ಲೇ ಇರ್ಬೋದು, ಹೆಂಗಾರ ಮಾಡಿ ಮನೆ ಕಂಡು ಹಿಡಿಬೇಕಂತೇಳಿ ನಾವು follow ಮಾಡಬೇಕಂತ. ನಾ ಎಷ್ಟು ಸ್ಲೋ ಆಗಿ ಹೊಂಟೀನಿ ಅಷ್ಟೇ ಸ್ಲೋ ಆಗಿ ಹಿಂದೆ ಬರತ್ತಿದ್ದ. ನಂಗೆ ಡೌಟ್ ಬಂತು, ಯಾಕೋ follow ಮಾಡಕತ್ತಾರಲ್ಲ ಅಂತೇಳಿ. ಹಂಗೆ follow ಇದ್ರೆ ಸೀದಾ ಬಂದು ಮಾತಾಡಿಸ್ಬೇಕು. ನನಗೊಂಥರ ಡೌಟ್ ಮೇಲೆ follow ಮಾಡ್ದಂಗೆ ಅನಿಸ್ತು. ಯಾಕೆ ನನಗೂ ಬೇರೆ ಥರ ಅನ್ನಿಸ್ತು, ಹಿಂಗೆ ಯಾಕೆ follow ಮಾಡಕತ್ತಾನ ಇವ ಅಂತೇಳಿ. ಆಮೇಲೆ ಸಂಜೆ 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 ಸೂಚಿಸಿದೆ, ಅಂದ್ರೂ ಬಿಡಲಿಲ್ಲ. ಲಾಸ್ಟಿಗೆ ಒಂದು ಕಡೆ ನಿಂತಿದ್ದೆ, ತಾನೇ ಬಂದು ಕೇಸ್ ಮಾತಾಡ್ಸಿದ. ಅಂಜಿಸ್ಬಿಟ್ಟಿದ್ದ ಪಾಪ ನನಗೆ. ಬರಾಗ ಕಣ್ಣಾಗ ಹುಳ ಬಿದ್ಬಿಡ್ತು ನನಗೆ, ಥರ ಜೀವ ಹೋದಂಗೆ ಆತು. ಕಮೆಂಟ್ಸಿಗೆ ರಿಪ್ಲೈ ಮಾಡಬೇಕು ಅಂತ ಭಾಳ ಅನ್ಕೋತೀನಿ, ಬಟ್ ನನ್ನ ಬಳಿ ಟೈಮ್ ಇಲ್ಲ. ಎಲ್ಲರೂ ಎಷ್ಟು ಟೈಮ್ ತೊಗೊಂಡು ಎಲ್ಲರೂ ಕಮೆಂಟ್ಸ್ ಮಾಡ್ತೀರಿ ನಮಗೆ ಆ್ಯಂಡ್ ಬ್ಲೆಸ್ಸಿಂಗ್ಸ್ ಕೊಡ್ತೀರಿ. ಅದಕ್ಕೆ ಇಲ್ಲಿಂದ ನಾನು ಭಾಳ ಒಂದು thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೇಡಮ್ ಅವ್ರು ಒಂದು ಸ್ವಲ್ಪ ನೋಡ್ಕೋತ ಕೂತಿರ್ತಾರೆ, ಒಂದೊಂದಕ್ಕೆ ರಿಪ್ಲೈ ಮಾಡಿರ್ತಾಳೆ. ನಾನು ಯಾವಾರ ಒಂದೊಂದು ಪಟಕನ ಏನಾರ ಮೊಬೈಲ್ ಯೂಸ್ ಮಾಡೋ ಒಂದೊಂದು ನೋಟಿಫಿಕೇಷನ್ ಬಂದು ಅಂದ್ರೆ ಅಲ್ಲೇ ಇಮಿಡಿಯೇಟ್ಲಿ ರಿಪ್ಲೈನೂ ಕೊಟ್ಟಿರ್ತೀನಿ. ಆದ್ರೆ ಎಲ್ಲನೂ ಹುಡ್ಕ್ಯಾಡ್ಕೊಂಡು ಹೋಗಿ ಇದು ಮಾಡೋಷ್ಟು ಸ್ವಲ್ಪ ಟೈಮು ಸಿಗಲ್ಲ. ಅದಕ್ಕಂತೇಳಿ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಆಲ್ಮೋಸ್ಟ್ ನಮ್ಗೆ ಯಾರು ಸಿಕ್ಕ್ರಿ ಅಂದ್ರೆ ಎಲ್ಲರ ಬಂದು ಧೈರ್ಯವಾಗಿ ಮಾತಾಡ್ಸ್ರಿ. ಇವತ್ತು ಮಾಡ್ದಂಗೆ ನಮ್ಗೆ ಅನ್ಸಕ್ಕೆ ಹೋಗ್ಬೇಡ್ರಿ, ಅಂಜಿಕೆ ಬರ್ತೈತೆ ನಮಗೆ. ಹಿಂಗೆ ದೂರ ನಿಂತ ಕೇಸಿ ಹಿಂಗೆ ಗುರಾಯಿಸೋದು ಹಿಂಗೆ ನೋಡೋದು ಮಾಡಿಬಿಟ್ರೆ ಅಂಜಿಕೆ ಬರ್ತೈತಿ.
ನಾವು ನೀವು ಬಂದು ಮಾತಾಡ್ಸಿ ನಮಗೂ ಅಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ನೀವು ನಮ್ಮನ್ನು ನೋಡಿರ್ತೀರಿ, ನಾ ನಿಮ್ಮನ್ನು ನೋಡಿರಲ್ಲ. ನೀವು ಯಾಕೆ ನೋಡ್ತಾರ ಅಂತೇಳಿ ನಮಗೂ ಸ್ವಲ್ಪ ಅಂಜಿಕೆ ಬರ್ತೈತಿ. ಇಲ್ಲಿ ಬೆಂಗಳೂರಾಗ ಯಾರು ಹಿಂಗೆ ನೋಡಕ್ಕೆ ಕೂತ್ರಂದ್ರೆ ಏನು ಬಿಡಪ್ಪ ಇದು, ನಾವು ಸುಮ್ಮನೆ ಊರು ಬಿಟ್ಟು ಊರಿಗೆ ಬಂದೀವಿ ನಾವು ಕೆಲ್ಸಕ್ಕೆ, ಇದು ಏನು ಯಾವ್ದಾರ ಒಂದು ಮೈ ಮೇಲೆ ಯಾಕೆ ಎಳ್ಕೊಳ್ಳೋದು ಅನ್ನೋದು ಆ ಥರನೂ ಒಂದು ಇರ್ತೈತಿ. ಅದಕ್ಕಂತೇಳಿ ಎಲ್ಲೇ ಸಿಕ್ಕರೆ ಅಂದ್ರೂ ಬಂದು ಮಾತಾಡ್ಸ್ರಿ. ನಾವು ಮಾತಾಡ್ಸಿ ಮಾತಾಡ್ಸಿ ನಾವೇನೋ ಹಿಂಗೆ ಮಾತಾಡ್ಸೋಣ, ನಾವು ಹಿಂಗೆ ತಿರುಗೋದು ನಮ್ಮ ಬಗ್ಗೆ ಅಂತೂ ಗೊತ್ತೈತಿ. ನಾವು ಮಾತಾಡ್ಸಿದ್ರೆ ನಮಗೂ ಭಾಳ ಇಷ್ಟ ಆಗುತ್ತೆ ನೀವು ಮಾತಾಡ್ಸಿದ್ರೆ. ಸೊ ಪ್ಲೀಸ್ ಬಂದು ಮಾತಾಡ್ಸ್ರಿ. ಆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೆ ಎಲ್ರಿಗೆ ಬಾಯ್.